ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನನಗೆ ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ, ಏನು ಅಂತಂದರೆ ಬರೀ ರಾಜ್ಯ ಸರ್ಕಾರದ ಹುದ್ದೆಗಳ ಬಗ್ಗೆ, ನೋಟಿಫಿಕೇಷನ್ ಬಗ್ಗೆ, ಅದ್ರ ಬಗ್ಗೆ ಮಾಹಿತಿ ಕೊಡೋದ್ರ ಜೊತೆ ಕೇಂದ್ರ ಸರ್ಕಾರದಲ್ಲೂ ಕೂಡ ಹಲವಾರು ನೇಮಕಾತಿ ಆಯೋಗಗಳಿವೆ. ಪ್ರತಿ ವರ್ಷ ಸಾವಿರಾರು ಹುದ್ದೆಗಳ ನೋಟಿಫಿಕೇಷನ್ ಆಗುತ್ತೆ. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡಿ. ಹಲವಾರು ಜನ ಕಾಂಪಿಟೇಷನ್ನೇ ಕೊಡಲ್ಲ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಹೌದು, ನಿಜ. ನಮ್ಮ ರಾಜ್ಯದಲ್ಲಿ ಕೇವಲ ಒಂದು ಬೆರಳೆಣಿಕೆಯಷ್ಟು, ಅಂದರೆ ಸಾವಿರ ಲೆಕ್ಕದಲ್ಲಿ ನೋಟಿಫಿಕೇಷನ್ಗಳಾಗುತ್ತೆ ಪ್ರತಿ ವರ್ಷ ಖಾಲಿ ಇರೋ ಹುದ್ದೆಗಳಿಗೆ. ಈಗಂತೂ ಕಂಪ್ಲೀಟ್ ನೋಟಿಫಿಕೇಷನ್ಗಳೇ ಇಲ್ಲ. ಬಟ್ ಇಲ್ಲಿ ಇರೋ ಒಂದಿಷ್ಟು ಹುದ್ದೆಗಳಲ್ಲಿ ಅರ್ಧ ಮಾರ್ಕೊತಾರೆ, ಇನ್ನರ್ಧ ಈ ಬ ಕರಪ್ಷನ್ನು ಅದು ಇದು ಒ ಎಮ್ ಆರ್ ಟ್ಯಾಂಪರಿಂಗ್ ಇದರಲ್ಲೇ ಮುಗಿಸ್ಬಿಡ್ತಾರೆ. ಇನ್ನೆಲ್ಲ ಆಗಿ ಆರ್ಡರ್ ಕಾಪಿ ಬರೋಕ್ಕೆ ಐದರಿಂದ ಹತ್ತು ವರ್ಷ ಬೇಕಿಲ್ಲಿ. ಸೊ ಈ ಎಲ್ಲ ಜಂಜಾಟದ ನಡುವೆ ತುಂಬ ಜನ ಈ ಕೇಂದ್ರ ಸರ್ಕಾರದಲ್ಲಿ ಒಂದಿಷ್ಟು ಹುದ್ದೆಗಳಿದೆ, ಅಲ್ಲಿ ನೇಮಕಾತಿ ಆಗುತ್ತೆ ಅನ್ನೋದನ್ನೇ ಮರೆತು ಬಿಟ್ಟಿರ್ತಾರೆ. ಆ ಲೆವೆಲ್ಗೆ ಆಗಿರುತ್ತೆ. ಎಲ್ಲೋ ಒಂದಿಷ್ಟು ಜನ ಬುದ್ಧಿವಂತರು ಏನು ಮಾಡ್ತಾರೆ, ನೇರವಾಗಿ ಫಸ್ಟ್ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಪ್ರಿಪ್ರೇಷನ್ ಮಾಡಿ ಅಟೆಂಪ್ಟ್ಸ್ಗಳನ್ನ ಕೊಟ್ಟು ಆಮೇಲೆ ಬಂದು ಸ್ಟೇಟ್ ಎಕ್ಸಾಮ್ಸ್ ಬರೀತಾರೆ. ಬಟ್ ಕೆಲವರು ನೇರವಾಗಿ ಸ್ಟೇಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋರಿಗೆ ಐದರಿಂದ ಹತ್ತು ವರ್ಷ ಸಮಯ ಹಿಂಗೆ ಕಳೆದು ಹೋಗ್ಬಿಡುತ್ತೆ. ಸೊ ಅದಕ್ಕೆ ಇನ್ನು ಮುಂದೆ ಅಪ್ಕಮಿಂಗ್ ಡೇಸಲ್ಲಿ ನಾನು ಕೂಡ ಒಂದು ವಿಷಯವನ್ನು ನಿರ್ಧಾರ ಮಾಡಿದ್ದೀನಿ. ಅದೇನು ಅಂತಂದರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಯು ಪಿ ಎಸ್ ಸಿ ಇದೆ, ಎಸ್ ಎಸ್ ಸಿ ಇದೆ, ಆರ್ ಆರ್ ಬಿ ಇದೆ, ಈ ರೀತಿ ಹಲವಾರು ರೆಕ್ರೂಟ್ಮೆಂಟ್ ಬೋರ್ಡ್ಸ್ ಇದೆ. ಅಲ್ಲಿ ಲಕ್ಷಾಂತರ ಹುದ್ದೆಗಳು ಪ್ರತಿ ವರ್ಷ ನೋಟಿಫಿಕೇಷನ್ ಆಗುತ್ತೆ. ಆ ಎಲ್ಲ ಹುದ್ದೆಗಳು ಕೂಡ ಬರೀ ಉತ್ತರ ಭಾರತದವರ ಪಾಲಾಗ್ಬಿಡುತ್ತೆ. ಯಾಕೆ ಅಂತಂದರೆ ಉತ್ತರ ಭಾರತದವರು ಒಂದು ಹಿಂದಿ ಇಂಗ್ಲೀಷಲ್ಲಿ ತುಂಬ ಭಾಷೆ ಹಿಡಿತವನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಬ್ಯಾಂಕಲ್ಲಿ ನೀವು ಹೋಗಿ ನೋಡಿದ್ರು ಕೂಡ ಹಿಂದಿಯವರೇ ಅತಿ ಹೆಚ್ಚಾಗಿ ತುಂಬಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಎಸ್ ಬಿ ಐ ಬ್ಯಾಂಕ್ ಒಂದು ಇಶ್ಯೂ ಆಯಿತು ನಮ್ಮ ಸ್ಟೇಟಲ್ಲಿ. ಅವ್ರು ನೇರವಾಗಿ ಹೇಳ್ತಾರೆ, ನಾವ್ಯಾಕೆ ಕನ್ನಡ ಮಾತಾಡೋಣ, ಹಿಂದಿ ಇಂಗ್ಲೀಷ್ ಮಾತಾಡ್ತೀವಿ ಅಂತ. ಕಾರಣ ಅವ್ರಿಗಿರುವಂಥ ಧೈರ್ಯ ಏನು ಅಂತಂದರೆ, ಅವ್ರ ಭಾಷೆಯನ್ನು ಇಡೀ ದೇಶದಲ್ಲಿ ಅತಿ ಹೆಚ್ಚು ಜನವನ್ನು ಮಾತಾಡ್ತಾರೆ ಹಿಂದಿನ. ಸೊ ಇಂಗ್ಲೀಷ್ ಕೂಡ ಅಷ್ಟೇ, ಇಂಗ್ಲೀಷನ್ನು ಕೂಡ ಈಗ ನಾರ್ಮಲಾಗಿ ಎಲ್ಲ ಕಡೆ ನಾವು ಯೂಸ್ ಮಾಡ್ತೀವಿ. ನಾವು ಬರೀ ಭಾಷೆ ವಿಚಾರವನ್ನು ಇಟ್ಕೊಂಡು ನಾನ್ಯಾಕೆ ಇಂಗ್ಲೀಷ್ ಕಲೀಲಿ, ನಾನ್ಯಾಕೆ ಹಿಂದಿ ಕಲೀಲಿ, ನಾನ್ಯಾಕೆ ಅದಕ್ಕೆ ಪ್ರಯತ್ನ ಮಾಡಲಿ ಅಂದ್ಕೊಂಡು ಕೂತ್ಕೊಂಡ್ರೆ ಈ ಕೆ ಪಿ ಎಸ್ ಅಂತ ಸಂಸ್ಥೆ ಕೈಯಲ್ಲಿ ಈ ರೀತಿ ಕರಪ್ಷನಲ್ಲಿ ನಾವು ಹಿಂಗೆ ಸಫರ್ ಆಗ್ತಾ ಹೋಗಬೇಕಾಗುತ್ತೆ. ಸೊ ಅದಕ್ಕೆ ಆದಷ್ಟು ಎಚ್ಚೆತ್ಕೊಂಡು ನಾವು ಕೂಡ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಕಾಂಪಿಟೇಷನ್ ಕೊಡಬೇಕು, ಎಸ್ಪೆಷಲಿ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ ಆ್ಯಂಡ್ ರೈಲ್ವೆ ಎಕ್ಸಾಮ್ಸ್ಗೆ ಆ್ಯಂಡ್ ಯು ಪಿ ಎಸ್ C ಎಕ್ಸಾಮ್ಸ್ಗೆ. So ಅದಕ್ಕೆ ಇನ್ನು ಮುಂದೆ ಅಪ್ಕಮಿಂಗ್ ಡೇಸಲ್ಲಿ ಎಸ್ ಎಸ್ ಸಿ ಆಗಿರ್ಬೋದು, R R B and U P S C ಅಂಡರಲ್ಲಿ ಬರ್ತಕ್ಕಂಥ ಯಾವ್ಯಾವ ಪರೀಕ್ಷೆ ನೋಟಿಫಿಕೇಷನ್ ಆಗುತ್ತೆ, ಅದಕ್ಕೆ ಏನು ಸಿಲೆಬಸ್ ಓದಬೇಕು ಆ್ಯಂಡ್ ಎಲ್ಲಿ ಅದರ ಬಗ್ಗೆ ಗೈಡೆನ್ಸ್ ಸಿಗುತ್ತೆ, ಎಲ್ಲ ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಸೊ ಇದಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ನನ್ನ ಸ್ನೇಹಿತರಿಗೆ already S S C clear ಮಾಡಿಕೊಂಡು ವರ್ಕ್ ಮಾಡ್ತಾ ಇರುವಂಥವ್ರು, ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡಲ್ಲಿರುವಂಥವ್ರು ಆ್ಯಂಡ್ ಯು ಪಿ ಎಸ್ C ಪರೀಕ್ಷೆಯಲ್ಲಿ ಕೂಡ ತೇರ್ಗಡೆಯಾಗಿ ಕೆಲವೊಂದಿಷ್ಟು ಜನ ಇದ್ದಾರೆ. ಅಂಥವ್ರನ್ನೆಲ್ಲರೂ ಸೇರಿಸ್ಬಿಟ್ಟು ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಸಾಧ್ಯವಾದರೆ ಅವರಿಂದಲೇ ಕೆಲವೊಂದಿಷ್ಟು ಗೈಡೆನ್ಸ್ ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ಹಾಕಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಕಾರಣ, ಇದು ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಆಗಿ ರೂಪುಗೊಂಡಿದೆ. ಈಗಾಗಲೇ ಸಾವಿರಾರು ಜನ ಅಭ್ಯರ್ಥಿಗಳು ಈ ಒಂದು ಚಾನಲ್ ಇದ್ದೀರಾ, ಎಸ್ಪೆಷಲಿ ಕೆ ಎ ಎಸ್ ಆಸ್ಪಿರೆಂಟ್ಸ್ ಇದ್ದೀರಾ, ಎಲ್ಲ ಪರೀಕ್ಷೆ ಆಸ್ಪಿರೆಂಟ್ಸ್ ಇದ್ದೀರಾ. ನಿಮ್ಗೆ ಅಟ್ಲೀಸ್ಟ್ ಈ ರೀತಿಯಾದರೂ ಒಂದು ಉಪಯೋಗ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇನ್ಮೇಲೆ ಈ ಒಂದು ಬದಲಾವಣೆ ಮಾಡೋದಕ್ಕೆ ಹೊರಟಿದ್ದೀನಿ. ಆದಷ್ಟು ಬೇಗ ಇದು ಚಾಲ್ತಿಗೆ ಬರುತ್ತೆ. ಆ್ಯಂಡ್ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ನಾನು ಕೂಡ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಮಾಹಿತಿ ತೆಗೆದು ನೋಡಿದೆ. ಅಲ್ಲಲ್ಲಿ ಅಲ್ಪ ಸ್ವಲ್ಪ ಮಾಹಿತಿ ಇರೋದು ಬಿಟ್ಟರೆ ಯಾರು ಕೂಡ ಅಷ್ಟೊಂದು ಪರ್ಫೆಕ್ಟಾಗಿ ಮಾಹಿತಿಯನ್ನು ನೀಡಿಲ್ಲ. ಸೊ ಇದೇ ಕಾರಣಕ್ಕೆ ನನಗೆ ಅನಿಸಿದ್ದು, ಹೌದು, ಯಾಕೆ ನಾವು ಈ ವಿಷಯವನ್ನು ಕೈಗೆತ್ಕೊಳ್ಬಾರ್ದು ಅಂತ. ಸೊ ಅದಕ್ಕೆ ಇದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ಕೆಲವರು ಹೇಳ್ತಾರೆ ನಮಗೆ ಮ್ಯಾಥ್ಸ್ ಕಷ್ಟ ಆಗುತ್ತೆ, ಸೊ ಬ್ಯಾಂಕಿಂಗ್ ಎಕ್ಸಾಮ್ಗೆ ಹಾಗೆ ಹೀಗೆ ಅಂತ. ಆ ಥರ ಇದ್ದವ್ರಿಗೂ ಕೂಡ ಬೇರೆ ಬೇರೆ ಎಕ್ಸಾಮ್ಸ್ ಕೂಡ ಇದೆ. ಎಸ್ ಎಸ್ ಸಿಯಲ್ಲಿ ಈಗ ಹೆಂಗಿಲ್ಲಿ C T I commercial tax inspector ಇದ್ದಿದೆ, ಎಸ್ ಎಸ್ ಸಿಯಲ್ಲಿ ಕೂಡ ಜಿ ಎಸ್ ಟಿ ಇನ್ಸ್ಪೆಕ್ಟ್ರು ಅದೆಲ್ಲ ಮೊದಲಾದ ಹುದ್ದೆಗಳು ಬರುತ್ತೆ. ನೀವೀಗ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇರಬೇಕಾದ್ರೆ ಕೆಲವ್ರದ್ದು ಯಾರ್ದೋ ರೀಲ್ಸ್ ನೋಡ್ತಾ ಇರ್ತಾರೆ ಎಸ್ ಎಸ್ ಸಿ ಆಸ್ಪಿರೆಂಟ್ಸ್ಗಳದ್ದು. ಒಂದು ತ್ರೀ ಫೋರ್ ಮಂತ್ಸ್ ಹಿಂಗೆ ಓದಿದ ಮೇಲೆ ನೆಕ್ಸ್ಟ್ ಸಡನ್ನಾಗಿ ಅವರ ಅಪಿಯರೆನ್ಸ್ ಚೇಂಜ್ ಆಗಿಬಿಡುತ್ತೆ, ಒಮ್ಮೆ ಎಕ್ಸಾಮ್ ಪಾಸ್ ಆಗಿ. ಆ ರೀತಿ ನಾವು ಯಾರು K P S aspirants reel ಮಾಡೋಕ್ಕೆ ಸಾಧ್ಯ ಇದೆಯಾ? ಯಾಕಂದರೆ ಇಲ್ಲಿ ನಾವು ಇವತ್ತು ಎಕ್ಸಾಮ್ ಬರೆದ್ರೆ ಎರಡು ಸಾವಿರದ ಮೂವತ್ತಕ್ಕೆ ಬಂದಿರುತ್ತೆ ನಮ್ಮದು ಅದರ ಆರ್ಡರ್ ಕಾಪಿ. ಸೊ ಅದಕ್ಕೆ ಈ ರೀತಿ ಇರುವಂಥ ವ್ಯವಸ್ಥೆಯಲ್ಲಿ ನಾವು ಸಫರ್ ಆಗೋ ಬದಲು ಒಂದು ಪಾರದರ್ಶಕತೆ, ನಮ್ಮ ಸಮಯವನ್ನು ಉಳಿಸುವಂಥ ನೇಮಕಾತಿ ಆಯೋಗಗಳ ಜೊತೆ ಅಲ್ಲಿರುವ ಪರೀಕ್ಷೆಗಳ ಬಗ್ಗೆ ತಿಳ್ಕೊಂಡು ಒಂದು ಸ್ವಲ್ಪ ಸ್ಟ್ರಗಲ್ ಆಗುತ್ತೆ, ಒಂದು ವರ್ಷ ಕಷ್ಟ ಆಗುತ್ತೆ. ಮತ್ತು ಅಗೇನ್ ಅಂದರೆ ನಾನು ಹೇಳ್ತಾ ಇರೋದು ಈಗ ಆಲ್ರೆಡಿ ವೈ ಏಜ್ ಕ್ರಾಸ್ ಆಗಿರುವಂಥದ್ದು ಅಂಥವ್ರಿಗೆಲ್ಲ, ಹೊಸ ಆಸ್ಪಿರೆಂಟ್ಸ್ ಈಗ ಹೆಂಗಾಗಿ ಯಾರು ಬರ್ತಾ ಇದ್ದಾರೆ ಡಿಗ್ರಿ ಮುಗಿಸ್ಕೊಂಡು, ಸೊ ನಿಮ್ಮ ಟೈಮನ್ನು ವೇಸ್ಟ್ ಮಾಡಿಕೊಳ್ಳದೆ ಕೇಂದ್ರ ಸರ್ಕಾರದ ಈ ಎಸ್ ಎಸ್ ಸಿಯಲ್ಲಿ C H L C H S L S S C G D ಹಲವಾರು ನೋಟಿಫಿಕೇಷನ್ ಆಗುತ್ತೆ. ಈಗ ಆಲ್ರೆಡಿ ಜೂನ್ ಜುಲೈಲಿ ಮತ್ತೆ ಎಮ್ ಟಿ ಎಸ್ ನೋಟಿಫಿಕೇಷನ್ ಇದೆ. ಸೊ ತುಂಬ ಜನ ಪ್ರಿಪೇರ್ ಆಗ್ತಾ ಇರ್ತಾರೆ. ಕಾಂಪಿಟೇಷನ್ ಇದೆ, ಹಾಗಂತ ಕಾಂಪಿಟೇಷನ್ ಇದೆ ಅಂತ ಕರಪ್ಷನ್ ಇಲ್ಲ, ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಸಿಲೆಬಸ್ ಚೆನ್ನಾಗಿ ಪ್ರಿಪೇರ್ ಆಗಿಬಿಟ್ರೆ ಈ ಸ್ಟೇಟ್ ಎಕ್ಸಾಮ್ಸ್ಗೆ ಓದೋದಕ್ಕಿಂತ ಬೆಟರ್ ಅದು. ಅಷ್ಟೊಂದು ವಾಸ್ಟ್ ಸಿಲೆಬಸ್ ಇರಲ್ಲ ಬೇರೆ ಬೇರೆ ಎಕ್ಸಾಮ್ಸ್ಗೆ ಅಲ್ಲಿ. ಸೊ ಅದಕ್ಕೆ ಇನ್ನು ಮುಂದೆ ಈ ರೀತಿಯಾದಂಥ ಒಂದು ವಿನೂತನ ಪ್ರಯತ್ನವನ್ನು ಮಾಡೋಣ ಅಂತಿದ್ದೀನಿ. ಸಾಧ್ಯವಾದರೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ಪರೀಕ್ಷೆ ಆ್ಯಂಡ್ ಯಾವ ಸಿಲೆಬಸ್ಸು, ಏನಕ್ಕೆ ಮಾಹಿತಿ ಬೇಕು. ಸೊ ಅದನ್ನು ಅತಿ ಹೆಚ್ಚಾಗಿ ಇನ್ಮೇಲೆ ಯಾವ ರೀತಿ ಅಂತಂದರೆ ಈ ಕಮೆಂಟಲ್ಲಿ ಯಾವ ವಿಷಯದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೇಳಿರ್ತೀರ, ಸೊ ಅದರ ಬಗ್ಗೆ ವಿಡಿಯೋನ ಮಾಡ್ತಕ್ಕಂಥದ್ದು. ಕಾರಣ ಇಷ್ಟೇ, ಈಗ ತುಂಬ ಜನ ಒಬ್ರು ಯಾರೋ ಬಂದು ಕಮೆಂಟ್ ಹಾಕಿದ, ಏನೋ ಒಂದು ವಿಷಯದ ಬಗ್ಗೆ ಹಾಕಿದೆ, ಏನು ಅಂತಂದರೆ ನಾನು ಬೆಳಗ್ಗೆ ಒಂದು ಎಕ್ಸಾಮ್ ರಿಲೇಟೆಡ್ ನೋಟಿಫಿಕೇಷನ್ ಹಾಕಿದ್ದೆ. ಹೌದು, ಅದು ಮಾಹಿತಿ, ಈಗ ಒಂದು ಮಾಹಿತಿಯನ್ನು ಸಾವಿರಾರು ಜನ ಹೇಳ್ಕೊಳ್ತಾರೆ, ಹಾಗಂತ ಅದನ್ನು ನಾವು ಹೇಳಬಾರ್ದು ಅನ್ನೋದಕ್ಕೆ ಯಾವುದೇ ರೆಸ್ಟ್ರಿಕ್ಷನ್ ಇರಲ್ಲ. ಸೊ ಪ್ರತಿ ಮಾಹಿತಿಯನ್ನು ಪ್ರತಿಯೊಬ್ಬರು ಕೂಡ ಹಂಚ್ಕೊಳ್ಬೋದು, ಅದಕ್ಕೆ ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲ. ಸೊ ಅದಕ್ಕೆ ಇನ್ನು ಮುಂದೆ ಈ ರೀತಿಯಾದಂಥ ಒಂದು ಹೊಸ ವಿನೂತನ ಪ್ರಯತ್ನ ಆಗುತ್ತೆ. ಇದಕ್ಕೆ ಸಾಧ್ಯವಾದಷ್ಟು ನೀವು ಬೆಂಬಲಿಸಿ. ಇಲ್ಲಿವರೆಗೂ ಎಷ್ಟು ಬೆಂಬಲಿಸಿದರೋ ಅದಕ್ಕಿಂತ ಹೆಚ್ಚು ಸಪೋರ್ಟ್ ನಿಮ್ಮಿಂದ ಸಿಗಬೇಕು. ಆ್ಯಂಡ್ ಕೇಂದ್ರ ಸರ್ಕಾರದ ಹುದ್ದೆಗಳಲ್ಲಿ ಕನ್ನಡಿಗರು ಕೂಡ ಪಾರುಪತ್ಯವನ್ನು ಮೆರಿಬೇಕು, ಅದು ನಮ್ಮೆಲ್ಲರ ಉದ್ದೇಶ. ಈಗ ಆಲ್ರೆಡಿ ನಮ್ಮ ಬೆಳಗಾವಿಯಲ್ಲಿ Panchajanya I A S Praveen sir ತುಂಬ ಎಫರ್ಟ್ ಮಾಡ್ತಾ ಇದ್ದಾರೆ. ಪಾಪ ಈಗೀಗ ಬಿಗೇನ್ ಮಾಡಿಬಿಟ್ಟು ಕಷ್ಟ ಬೀಳ್ತಾ ಇದ್ದಾರೆ. ಎಲ್ಲ ಒಂದು ಕನ್ನಡಿಗರಿಗೂ ಕೂಡ ಯು ಪಿ ಎಸ್ ಸಿ ಪರೀಕ್ಷೆ ಬಗ್ಗೆ ಮಾಹಿತಿ ತಲುಪಿಸ್ಬೇಕು ಅನ್ನೋದು ಅವರ ಪ್ರಯತ್ನ ನಿಜಕ್ಕೂ ತುಂಬ ಅದ್ಭುತವಾಗಿದೆ. ಅದೇ ರೀತಿ ಬೇರೆ ಬೇರೆ ಎಲ್ಲ ಇನ್ಸ್ಟಿಟ್ಯೂಟ್ಗಳು ಕೂಡ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಇದು ಭಾಷೆ ವಿಚಾರಕ್ಕೆ ನಾವು ಹಿಂದುಳಿಬಾರ್ದು ಅನ್ನೋದು ಒಂದು ಮುಖ್ಯ ಉದ್ದೇಶ. ಸೊ ಅದಕ್ಕೆ ನಾನು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆದಷ್ಟು ನೀವು ಕಮೆಂಟ್ ಮಾಡಿ ಪ್ರೋತ್ಸಾಹ ಮಾಡಿದರೆ ಖಂಡಿತವಾಗಿ ಯಾವ ವಿಷಯದ ಬಗ್ಗೆ ಏನು, ಯಾವ ರೀತಿಯಾಗಿ ಸ್ಟ್ರಾಟಜಿ ಮಾಡ್ಬೋದು, ಏನೆಲ್ಲ ವಿಷಯಗಳನ್ನ ಯಾವ ರೀತಿ ನಿರೂಪಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಕೂಡ ನಿಮಗೆ ಉತ್ತರಿಸ್ತೀನಿ. ಧನ್ಯವಾದಗಳು.